ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ಏನಂದ್ರೆ ಅದು ಹರ ಭರ ಕಬಾಬು. ಅಂದರೆ ಈಗ ವೆದರ್ ಹೆಂಗಿದೆ ಅಂದರೆ ಆಲ್ಮೋಸ್ಟ್ ಅಂದರೆ ಎವ್ರಿ ಟೈಮ್ ಅಂದರೆ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಅದು ಎಸ್ಪೆಷಲಿ ಸ್ನ್ಯಾಕ್ಸು ಅಂದರೆ ಖಾರ ಖಾರವಾಗಿ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಅದಕ್ಕೆ ಅಂತಲೇ ಇವತ್ತು ನಾನು ಹರ ಭರ ಕಬಾಬ್ ಮಾಡ್ತಿದ್ದೀನಿ. ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ರೆಸಿಪಿನ ನಾನು ಸ್ಟಾರ್ಟ್ ಮಾಡ್ಕೊತೀನಿ. ಇದು ಹರ ಭರ ಕಬಾಬು ಅಂದರೆ ಹೆಲ್ತ್ ವೈಸೂ ಒಳ್ಳೆಯದು, ಅಂದರೆ ಸೊಪ್ಪು ತರಕಾರಿ ಎಲ್ಲ ಸೇರಿಸಿ ಮಾಡೋ ಅಂಥ ಸ್ನ್ಯಾಕ್ಸ್ ಇದು. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಟ್ಟು ದಪ್ಪ ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಫಸ್ಟ್ ಇಲ್ಲಿ ಒಂದು ಬಾಣಲೆಲಿ ಒಂದೆರಡು ಕಪ್ಪಷ್ಟು ನೀರು ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು ನೀರು ಮರಳಿಸ್ತೀನಿ. ನೀರು ಅಂದರೆ ಕುದಿ ಬಂದಮೇಲೆ ಇದಕ್ಕೆ ಪಾಲಕ್ ಸೊಪ್ಪು ತೊಳೆದು ನೀಟಾಗಿ ತೊಳೆದು ಇಟ್ಟಿದ್ದೀನಿ. ಸೊ ಅದನ್ನು ಹಾಕ್ತಿದ್ದೀನಿ. ಅಂದರೆ ಹೆಚ್ಚದೇನು ಹೆಚ್ಚುತ್ತಿಲ್ಲ ಇಲ್ಲಿ ನಾನು, ಆ್ಯಸ್ it is ಅಂದರೆ ಹಿಂಗೆ ಬಿಡಿಸಿಟ್ಟಿದ್ನಲ್ಲ ಹಾಗೇನೆ ಹಾಕ್ಕೊತಿದ್ದೀನಿ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಕುದಿಯೋ ನೀರಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಬೇ ಅಂದರೆ ಬೆಂದು ಬಿಡುತ್ತೆ ಬೇಗ ಆಯಿತು. ಇದಕ್ಕೆ ತುಂಬ ಏನು ಬೇಯಿಸೋದು ಬೇಡ. ಇದು ಬೆಂದ ಮೇಲೆ ಇದನ್ನು ತೆಗೆದು ತಣ್ಣೀರಿಗೆ ಹಾಕಬೇಕು. ಸೊ ತಣ್ಣೀರು ಹೇಗೆ ಅಂದರೆ ಅಂದರೆ ಒಂದಿಷ್ಟು ಐಸ್ ಕ್ಯೂಬ್ಸು ಮತ್ತು ಅದಕ್ಕೊಂದಿಷ್ಟು ತಣ್ಣಗಿರೋ ನೀರನ್ನೇ ಹಾಕ್ಬಿಟ್ಟು ಸೈಡಲ್ಲಿ ಇಟ್ಕೋಣ. ಇದು ಬೆಂದಾಗಿದ ತಕ್ಷಣ ಇದನ್ನು ತೆಗೆದು ಆ ಕೋಲ್ಡ್ ವಾಟರ್ ಜೊತೆ ಸೇರಿಸ್ಕೋಬೇಕು. ನೋಡಿ ಈಗ ಬೆಂದಿದೆ ಇದು. ಸೊ ಬೆಂದಿರೋದನ್ನ ತೆಗಿತಿದ್ದೀನಿ ನಾನು. ತೆಗೆದುಬಿಟ್ಟು ಈಗ ಇದನ್ನು ಆ ಕೋಲ್ಡ್ ವಾಟ್ರಲ್ಲಿ ಸೇರಿಸ್ಕೊತಿದ್ದೀನಿ. ಅಲ್ಲಿ ಕೋಲ್ಡ್ ವಾಟ್ರಲ್ಲೂ ಕೂಡ ಅಂದರೆ ಒಂದು ಅರ್ಧ ನಿಮಿಷ ಅಥವಾ ಒಂದು ಒಂದು ನಿಮಿಷ ಅಷ್ಟು ಸೇರ್ಸ್ ಇರಿಸ್ಬಿಟ್ಟು ಅಲ್ಲಿಂದನೂ ವಾಪಸ್ ತೆಗೆದು ಬಿಡಬೇಕು. ಸೊ ತೆಗಿಬೇಕಾದ್ರೂ ಇದರಲ್ಲಿ ಎಕ್ಸ್ಟ್ರಾ ನೀರು ಇರುತ್ತಲ್ಲ, ನೀರನ್ನೆಲ್ಲ ನೀಟಾಗಿ ತೆಗ್ದು ಅಂದರೆ ಹಿಂಡ್ಬಿಟ್ಟು ತೆಗೆದು ಹಾಕೋಬೇಕು. ಅಂದರೆ ಹಿಂಡಂದರೆ ಸೊಪ್ಪನ್ನು ತುಂಬ ಹಿಂಡೋದು ಬೇಡ, ಬಟ್ ನೀರು ಹೋಗೋಷ್ಟು ನೀರೆಲ್ಲ ಹೋಗ್ಬೇಕಿದು. ಯಾಕೆಂದರೆ ನೀರು ಉಳ್ಕೊಂಡ್ಬಿಟ್ರೆ ಮತ್ತೆ ರುಬ್ಬೇಕಾದ್ರೆ ಅದು ತುಂಬ ನೀರು ನೀರಾಗ್ಬಿಡುತ್ತೆ. ಆವಾಗ ಆ ನೀರು ಪೂರ್ತಿ ಅಂದರೆ ಕಮ್ಮಿ ಆಗೋಕ್ಕೋಸ್ಕರ ನಾವು ಹಿಟ್ಟೆಲ್ಲ ಜಾಸ್ತಿ ಆ್ಯಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಬಾರ್ದು ಅಂತ ಬಿಟ್ಟು ಇಲ್ಲೇನೆ ಸ್ವಲ್ಪ ನೀರನ್ನ ಒತ್ತಿ ಒತ್ತಿ ತೆಗಿತಿದ್ದೀನಿ. ತೆಗೆದ್ಬಿಟ್ಟು ಇದನ್ನ ಸೈಡಲ್ಲಿ ಇಟ್ಕೊತೀನಿ. ಈಗ ತರಕಾರಿಗಳು, ತರಕಾರಿ ಏನು ಬೇಕು ಅಂದರೆ ಹುರುಳಿಕಾಯಿ, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು ಬೇಕು. ನಾನಿಲ್ಲಿ ಹುರುಳಿಕಾಯಿ ಒಂದು ನೂರು ಗ್ರಾಮಷ್ಟು ಹುರುಳಿಕಾಯಿ ತೊಗೊಂಡಿದ್ದೀನಿ. ಹುರುಳಿಕಾಯಿನ ತುಂಬ ಸಣ್ಣಗೆ ಹೆಚ್ಕೋಬೇಕು. ಇದನ್ನು ಎಷ್ಟು ಸಣ್ಣಗೆ ಹೆಚ್ಕೊತೀವಿ ಅಷ್ಟು ಚೆನ್ನಾಗಿ ಅಂದರೆ ಬ್ಲೆಂಡ್ ಆಗುತ್ತೆ. ಇದನ್ನು ಬೇಕಾದ್ರೆ ನೀವು ಚಾಪರ್ ಯೂಸ್ ಮಾಡಿಬಿಟ್ಟು ಒಂದೇ ಸತಿ ಅಂದರೆ ಸಣ್ಣಗೆ ಹೆಚ್ಕೊಂಬಿಡ್ಬೋದು. ಬಟ್ ನನಗೆ ಅಂದರೆ ಸಣ್ಣಗೆ ಹೆಚ್ಚಕ್ಕೆ ನಂಗೆ ಆ್ಯಕ್ಚುಲಿ ಇಷ್ಟ, ಬಟ್ ಟೈಮ್ ಇದ್ದರೆ ನಾನು ಕೈಲೇ ಹೆಚ್ಚ್ತೀನಿ, ಅದರ್ವೈಸ್ ನಾನು ಚಾಪರ್ ಯೂಸ್ ಮಾಡ್ತೀನಿ. ಸೊ ಇವತ್ತು ಸಂಜೆ ನನಗೆ ಪರವಾಗಿಲ್ಲ, ಏನು ಅಂದರೆ ತುಂಬ ಅರ್ಜೆಂಟ್ ಇಲ್ಲ. ಸೊ ಹಾಗಾಗಿ ಎಲ್ಲದನ್ನ ಕೈಲೇ ಹೆಚ್ಕೊತಿದ್ದೀನಿ. ಮತ್ತು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ನ ಕ್ಲೀನಾಗಿ ಪೀಲ್ ಮಾಡಿಬಿಟ್ಟು ಅದನ್ನು ಕೂಡ ಹೆಚ್ಕೊತಿದ್ದೀನಿ ಸಣ್ಣಗೆ. ಮತ್ತು ಇಲ್ಲಿ ಒಂದು ಕ್ಯಾಪ್ಸಿಕಮ್, ಒಂದು ಪೂರ್ತಿ ಹಾಕ್ತಿಲ್ಲ ಕ್ಯಾಪ್ಸಿಕಮ್ಮು, ಅರ್ಧ ಹಾಕ್ಕೊತಿದ್ದೀನಿ ಅಷ್ಟೇ.
ನೀವು ಇದ್ರ ಜೊತೆ ಬೇಕು ಅಂದರೆ ಒಂದಿಷ್ಟು ಕ್ಯಾಬೇಜ್ ಕೂಡ ಚೆನ್ನ ಸಣ್ಣಗೆ ಹೆಚ್ಕೊಂಡ್ಬಿಟ್ಟು ಯೂಸ್ ಮಾಡ್ಬೋದು. ಮತ್ತು ಸ್ವೀಟ್ ಕಾರ್ನ್ ಕೂಡ ಯೂಸ್ ಮಾಡ್ಬೋದು. ಅದನ್ನು ಕೂಡ ಸ್ವಲ್ಪ ನೀರಲ್ಲಿ ಬಿಸಿ ಮಾಡಿಬಿಟ್ಟು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಬಟ್ ನಾನು ಆ ಅಂದರೆ ಕ್ಯಾಪ್ಸಿಕಮ್ ಯೂಸ್ ಮಾಡ್ತಿದ್ದೀನಿ, ಮತ್ತು ಕ್ಯಾರೆಟು ಬೀನ್ಸ್ ಯೂಸ್ ಮಾಡ್ತಿದ್ದೀನಿ. ಕ್ಯಾಬೇಜು ಮತ್ತು ಬೇರೆ ಇನ್ನೇನು ಯೂಸ್ ಮಾಡ್ತಿಲ್ಲ. ಸೊ ಬನ್ನಿ, ಇದೆ ಅಂದರೆ ಪೂರ್ತಿ ಮೂರೂ ಹೆಚ್ಕೊಂಡಿದ್ದಾಯಿತು. ಇಲ್ಲೊಂದು ಅರ್ಧ ಇಂಚು ಹಸಿ ಶುಂಠಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಸಿಪ್ಪೆಲ್ಲ ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ತುರ್ಕೊತೀನಿ. ಅಂದರೆ ಎರಡನ್ನೂ ಪೇಸ್ಟ್ ಮಾಡ್ಕೋಬೋದು, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಎರಡು ಸೇರಿಸಿ ಪೇಸ್ಟ್ ಮಾಡಿ ಇಕ್ಬೋದು. ನಾನು ಅದ್ರ ಇದನ್ನು ಗ್ರೇಟ್ ಮಾಡಿಕೊಂಡೆ. ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಜಜ್ಕೊತೀನಿ. ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ತುಂಬ ಸ್ವಲ್ಪ ಸ್ವಲ್ಪ ಅಲ್ವಾ, ಅಂದರೆ ಮಿಕ್ಸಿಲಿ ಅಂದರೆ ಪೇಸ್ಟ್ ಮಾಡೋಕ್ಕೆ ಸ್ವಲ್ಪ ತುಂಬ ಕಮ್ಮಿ ಆಗುತ್ತೆ. ಹಾಗಾಗ್ಬಿಟ್ಟು ನಾನು ಸಪ್ರೇಟ್ ಸಪ್ರೇಟಾಗೇ ಜಜ್ಕೊತಿದ್ದೀನಿ. ಸೊ ತರಕಾರಿ ಹೆಚ್ಕೊಂಡು ಶುಂಠಿ ಬೆಳ್ಳುಳ್ಳಿ ಜಜ್ಜಿದ್ದಾಯಿತು. ಮತ್ತೀಗ ಸೊಪ್ಪು, ಪಾಲಕ್ ಸೊಪ್ಪಿತ್ತಲ್ಲ, ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಅದ್ರ ಜೊತೆಗೆ ಸ್ವಲ್ಪ ಬಟಾಣಿ, ಬೆಂದಿರೋ ಬಟಾಣಿ ಅಂದರೆ ನೆನಾಕಿ ಬೇಯಿಸಿರೋ ಬಟಾಣಿ, ಮತ್ತು ಒಂದು ಎರಡೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೊತೀನಿ. ತುಂಬ ಪೇಸ್ಟ್ ಥರ ರುಬ್ಬಿಲ್ಲ ನೋಡಿ, ಜಸ್ಟ್ ತರಿ ತರಿ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಪಾತ್ರೆ ತೊಗೊಂಡು ಪಾತ್ರೆಗೆ ಒಂದು ಟೀ ಸ್ಪೂನಷ್ಟು ಬೆಣ್ಣೆ ಹಾಕಿದ್ದೀನಿ ನಾನಿಲ್ಲಿ. ಆ ಬೆಣ್ಣೆ ಕರಗಿದ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೆ. ಅದು ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಹೆಚ್ಚಿಟ್ಟಿದ್ನಲ್ಲ ತರಕಾರಿ, ಅದನ್ನು ಒನ್ ಬೈ ಒನ್ ಹಾಕ್ಕೊಂಡು ಹೋಗೋಣ. ನಾನಿಲ್ಲಿ ಫಸ್ಟು ಹುರುಳಿಕಾಯಿ ಹಾಕ್ಕೊತಿದ್ದೀನಿ. ಹುರುಳಿಕಾಯಿನ ಒಂದು ಒಂದು ನಿಮಿಷ ಒಂದು ನಿಮಿಷ ಅಷ್ಟೇ ಜಸ್ಟ್ ಬಿಸಿ ಮಾಡ್ಕೊತೀನಿ. ಬಿಸಿ ಅಂದರೆ ಹುರುಳಿಕಾಯಿ ಸ್ವಲ್ಪ ಲೇಟ್ ಅಲ್ವಾ ಆದರೆ ಬೇಯೋದು, ಹಾಗಾಗಿ ಹುರುಳಿಕಾಯಿ ಫಸ್ಟ್ ಹಾಕ್ಕೊಂಡೆ. ಈಗ ಮತ್ತೆ ಕ್ಯಾರೆಟು ಕ್ಯಾರೆಟನ್ನು ಹಾಕ್ಕೊಂಡೆ. ಆಮೇಲೆ ಕ್ಯಾಪ್ಸಿಕಮ್ಮು ಕ್ಯಾಪ್ಸಿಕಮ್ ಏನೋ ಬೇಗ ಬೆಂದೋಗುತ್ತೆ, ಸೊ ಹಾಗಾಗಿ ಕ್ಯಾಪ್ಸಿಕಮ್ ಇನ್ನೊಂದು ನಿಮಿಷ ಲೇಟಾಗಿ ಹಾಕ್ಕೊತೀನಿ. ಇದು ಕ್ಯಾಪ್ಸಿಕಮ್ ಹಾಕಾದ್ಮೇಲೆ ಓವರಾಲ್ ಎಲ್ಲದನ್ನೂ ಒಂದು ಮೂರಿಂದ ನಾಲ್ಕು ನಿಮಿಷ ಮಾಗಿಸ್ಕೋಬೇಕು ಇದನ್ನು. ಅಂದರೆ ಮೆತ್ತಗಾಗುತ್ತೆ ಅಷ್ಟೇ, ತುಂಬ ಏನು ಬೇಯಲ್ಲ, ಬಟ್ ಮೆತ್ತಗಾಗಿರುತ್ತೆ. ಸೊ ಇದು ಮೆತ್ತಗಾದ್ಮೇಲೆ ಇದಕ್ಕೆ ನಾನು ರುಬ್ಬಿಟ್ಟಿದ್ನಲ್ಲ ಪಾಲಕ್ ಸೊಪ್ಪು, ಅದನ್ನು ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡಿಕೊಂಡು ಇದನ್ನು ಮತ್ತೆ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋಬೇಕು. ಅಂದರೆ ಉಪ್ಪು ಹಾಕಿದ್ರೆ ಅಂದರೆ ಸ್ವಲ್ಪ ನೀರು ಬಿಡುತ್ತಲ್ಲ, ನೀರು ಬಿಟ್ಟಿದ್ದನ್ನು ಅಂದರೆ ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ನೀರು ಬಿಡುತ್ತೆ, ಅದಕ್ಕೇ ಉಪ್ಪು ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ಮಾಗಿಸ್ಕೋಬೇಕು. ನೋಡಿ, ಇಲ್ಲಿ ಒಂದು ಸ್ಪೂನಷ್ಟು ಅಂದರೆ ಎಷ್ಟು ರುಚಿಗೆ ಎಷ್ಟು ಬೇಕಷ್ಟು ಅಂತ ನಾನಿಲ್ಲಿ ಒಂದು ಸ್ಪೂನ್ ಹಾಕ್ಕೊತಿದ್ದೀನಿ. ಒಂದು ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಸ್ಟವ್ ಮೇಲೇ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಹೋಗೋಣ. ಅಂದರೆ ಇದರಲ್ಲಿ ತೇವಾಂಶ ಇರುತ್ತಲ್ಲ, ಸೊ ಅದು ಹೋಗಬೇಕು, ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಆಲ್ಮೋಸ್ಟ್ ಅಂದರೆ ತೇವ ಎಲ್ಲ ಹೋಗಿದೆ, ಅಂದರೆ ಹುಡಿ ಹುಡಿಯಾಗಿ ಆಗ್ತಿದೆ.
ಈ ಮಿಕ್ಸ್ಚರು ಈ ಕನ್ಸಿಸ್ಟೆನ್ಸಿ ಬಂದಮೇಲೆ ಇದನ್ನು ಆಫ್ ಮಾಡಿಬಿಟ್ಟು ಒಂದು ಇನ್ನೊಂದು ಬೌಲಿಗೆ ಇದನ್ನು ಹಾಕೋಣ. ಅಂದರೆ ತಣ್ಣಗೆ ಹಾಕಬೇಕಲ್ಲ, ಅದೇ ಬೌಲಲ್ಲಿ ಇಡ್ಬಿ ಬಿಟ್ಟರೆ ಸ್ವಲ್ಪ ಲೇಟ್ ಆಗುತ್ತೆ ತಣ್ಣಗಾಗೋದು. ಹಾಗಾಗಿ ಸಪ್ರೇಟ್ ಬೌಲ್ಗೆ ಹಾಕೊಂಡ್ಬಿಟ್ಟು ಇದನ್ನ ಹಾರಕ್ಕೆ ಇಡ್ತಿದ್ದೀನಿ. ಈಗ ಇದು ಆರೋ ಟೈಮಲ್ಲಿ ಒಂದು ಚಟ್ನಿ ಮಾಡ್ಕೊಳ್ಳೋಣ, ಗ್ರೀನ್ ಚಟ್ನಿ. ಅರಬಪ ಹರಭರ ಕಬಾಬ್ಗೆ ಆಲ್ಮೋಸ್ಟ್ ಎಲ್ಲ ರೆಸ್ಟೋರೆಂಟಲ್ಲಿ ಒಂದು ಚ ಗ್ರೀನ್ ಚಟ್ನಿ ಕೊಡ್ತಾರೆ. ಸೊ ಆ ಗ್ರೀನ್ ಚಟ್ನಿ ಮಾಡ್ಕೊಳಕ್ಕೆ ಒಂದು ಇಡಿಯಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ಪುದೀನ ಸೊಪ್ಪು, ಮತ್ತು ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಮತ್ತು ಸ್ವಲ್ಪ ಜೀರಿಗೆ ಪುಡಿ, ಮತ್ತು ಸ್ವಲ್ಪ ಉಪ್ಪು, ಅದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಹಾಕ್ತಿದ್ದೀನಿ. ಸೊ ನಿಂಬೆಹಣ್ಣು ಬೀಜ ಬಿತ್ತು, ನಾನು ಎತ್ಕೊತೀನಿ ಅದನ್ನು. ಹಾಕ್ಬಿಟ್ಟು ಇದನ್ನು ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ರುಬ್ಕೋಬೇಕು. ಮತ್ತು ಇದ್ರ ಜೊತೆ ಒಂದು ಎರಡು ಮೂರು ಐಸ್ ಕ್ಯೂಬು ಹಾಕೋಬೇಕು. ಐಸ್ ಕ್ಯೂಬ್ ಹಾಕೋದ್ರಿಂದ ನಿಮಗೆ ಕಲರ್ ಹಾಗೇನೆ ಉಳ್ಕೊಳುತ್ತೆ. ಹಾಗಾಗಿ ಐಸ್ ಕ್ಯೂಬ್ ಆ್ಯಡ್ ಮಾಡಿಕೊಂಡು ರುಬ್ಕೊತೀನಿ. ಮತ್ತು ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ ನಾನು. ಮೊಸರನ್ನ ಚೆನ್ನಾಗಿ ಬೀಟ್ ಮಾಡ್ಕೊತಿದ್ದೀನಿ. ಅಂದರೆ ನಾನಿಲ್ಲಿ ಮೊಸರು ಕಡಿಯೋದ್ರಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ನಿಮ್ಮ ಹತ್ರ ಬೇಕಾದ್ರೆ ವಿಸ್ಕ್ ಇದ್ದರೆ ವಿಸ್ಕಲ್ಲೂ ಚೆನ್ನಾಗಿ ಬೀಟ್ ಮಾಡಿ, ಬೇಗ ಅಂದರೆ ಅದು ಗಟ್ಟಿ ಗಟ್ಟಿ ಇರುತ್ತಲ್ಲ ಮೊಸರು, ಅದೆಲ್ಲ ಹೊಡ್ಕೊಂಡು ಅದು ಚೆನ್ನಾಗಿ ಒಂದೇ ಥರ ತಿಳಿಯಾಗಿರಬೇಕು, ಆ ಥರ ಮಾಡ್ಕೊಳ್ಳೋಣ. ಈಗ ಅದನ್ನು ಚೆನ್ನಾಗಿ ಬೀಟ್ ಮಾಡಾದಮೇಲೆ ಇದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನು, ಅಂದರೆ ಟೀ ಸ್ಪೂನಷ್ಟು ಚಟ್ನಿ, ಅದು ಮಾಡಿಟ್ಟಿದ್ನಲ್ಲ ಗ್ರೀನ್ ಚಟ್ನಿ, ಅದನ್ನು ಸೇರಿಸ್ಕೊತೀನಿ. ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಓವರ್ ಆಲ್ ಗ್ರೀನ್ ಚಟ್ನಿ ಅದನ್ನೇ ಯೂಸ್ ಮಾಡಲ್ಲ. ಸೊ ರೆಸ್ಟೋರೆಂಟಲ್ಲಿ ಹೆಂಗೆ ಕೊಡ್ತಾರೆ ಅಂದರೆ ಈ ಥರ, ಅಂದರೆ ಲೈಟ್ ಗ್ರೀನ್ ಇರುತ್ತೆ ನೋಡಿ, ಸೊ ಹೀಗಿರುತ್ತೆ ಅದು. ಮೊಸರು ಆ್ಯಡ್ ಮಾಡಿಬಿಟ್ಟು ಈ ಚಟ್ನಿ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು. ಈಗ ಸೊಪ್ಪು ಕೂಡ ತಣ್ಣಗಾಗಿದೆ. ಅದಕ್ಕೀಗ ಬೆಂದಿರೋ ಆಲೂಗಡ್ಡೆನ ತುರಿದ್ಬಿಟ್ಟು ಹಾಕ್ತಿದ್ದೀನಿ. ಅಂದರೆ ಕೈಲಿ ಮ್ಯಾಶ್ ಮಾಡಿದ್ರೆ ಅಷ್ಟು ನೀಟಾಗಲ್ಲ, ಹಾಗಾಗಿ ತುರಿದ್ಬಿಟ್ಟು ಹಾಕ್ತಿದ್ದೀನಿ. ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ. ಮತ್ತು ಒಂದು ಎಪ್ಪತ್ತೈದು ಗ್ರಾಮಷ್ಟು ಪನ್ನೀರ್ ಪನ್ನೀರ್ ಕೂಡ ಗ್ರೇಟ್ ಮಾಡಿಕೊಂಡೆ ಗ್ರೇಟ್ ಮಾಡ್ಕೊಂಡು ಅದಕ್ಕೆ ಸೇರಿಸ್ಕೊಂಡೆ. ಮತ್ತು ಒಂದು ಸ್ವಲ್ಪ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಇಡಿಯಷ್ಟು ಪುದೀನ ಸೊಪ್ಪು ಸಣ್ಣಗೆ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಖಾರದ ಪುಡಿ ಸೇರಿಸಿದ್ದೀನಿ ಇದಕ್ಕೆ. ಮತ್ತು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರು, ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡರು, ಮತ್ತು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ. ಹಾಕ್ಬಿಟ್ಟು ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಕೈಯಲ್ಲೇ ಚೆನ್ನಾಗಿ ಕಲಿಸ್ಕೊಳ್ಳೋಣ ಇದನ್ನು. ಇದು ಫುಲ್ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇನ್ನೂ ಸ್ವಲ್ಪ ಅಂದರೆ ತೆಳ್ಳಗಿರುತ್ತೆ, ಅಂದರೆ ಕೈಯಲ್ಲಿ ತಟ್ಬಿಟ್ಟು ಹಾಕೋಷ್ಟು ಕನ್ಸಿಸ್ಟೆನ್ಸಿ ಬಂದಿರಲ್ಲ. ಸೊ ಆವಾಗ ಬೈಂಡಿಂಗ್ ಅಂತ ಬಿಟ್ಟು ಒಂದಿಷ್ಟು, ಅಂದರೆ ಕೆಲವರು ಇದಕ್ಕೆ ಕಾರ್ನ್ಫ್ಲೋರು ಅಂತ ಬ್ರೆಡ್ ಕ್ರಮ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಬಟ್ ನಾನಿಲ್ಲಿ ಅಕ್ಕಿ ಹಿಟ್ಟು ಯೂಸ್ ಮಾಡ್ತೀನಿ. ಅಕ್ಕಿ ಹಿಟ್ಟು ಏನಕ್ಕೆ ಅಂದರೆ ಅಂದರೆ ಒಳ್ಳೆ ಕ್ರಿಸ್ಪಿನೆಸ್ ಬರುತ್ತೆ ಅಂತ ನನಗೆ ನನಗನ್ಸುತ್ತೆ. ಹಾಗಾಗಿ ನಾನು ಅಕ್ಕಿ ಹಿಟ್ಟು ಯೂಸ್ ಮಾಡ್ತಿದ್ದೀನಿ. ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು. ಇಷ್ಟು ಹಾಕ್ಬಿಟ್ಟು ಕಲಿಸ್ಕೊಂಡ್ರೆ ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ ನಮಗೆ. ಇದು ಬ ಇದನ್ನ ಅದು ಕಲಸಾದ್ಮೇಲೆ ಒಂದು ಸ್ವಲ್ಪ ಗಟ್ಟಿಗಾದ್ಮೇಲೆ ಇದನ್ನು ಕ್ಲೀನಾಗಿ ಕೈಯಲ್ಲಿ ತಟ್ಟುಬಿಟ್ಟು, ಅಂದರೆ ವಡೆ ಎಲ್ಲ ತಟ್ತೀವಲ್ಲ ಆ ಥರ ತಟ್ಕೊಂಡು ಅದ್ರ ಮೇಲೆ ಒಂದು ಗೋಡಂಬಿ, ಅಂದರೆ ಗೋಡಂಬಿ ಒಂಥರ ಸಿಗ್ನೇಚರ್ ಸೈನು ನಿಂಗೆ ಹರಾಭರ ಕಬಾಬ್ ಅಂದರೆ ಗೋಡಂಬಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಒಂದು ಗೋಡಂಬಿ ಕೂಡ ಯೂಸ್ ಮಾಡ್ತೀನಿ ನಾನು.
ಈ ಗೋಡಂಬಿನ ಅಂದರೆ ಅರ್ಧ ಭಾಗ ಮಾತ್ರ ಇಡ್ತಿದ್ದೀನಿ ನಾನು. ಅದನ್ನು ಕ್ಲೀನಾಗಿ ಮಧ್ಯದಲ್ಲಿ ಇಟ್ಬಿಟ್ಟು ಪ್ರೆಸ್ ಮಾಡಿದ್ರೆ ಅದು ಕ್ಲೀನಾಗಿ ಅಲ್ಲಿ ಕೂರುತ್ತಲ್ಲಿ, ಮತ್ತೆ ನೀಚೆ ಬರಲ್ಲ ಅದು. ಅದೇ ಥರ ಈ ಬೇರೆ ಇದನ್ನು ಮಾಡ್ಕೊಳ್ಳೋಣ. ಅಂದರೆ ಒಂದು ಆಲ್ಮೋಸ್ಟ್ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಉಂಡೆ ತೊಗೊತೀನಿ. ತೊಗೊಂಡ್ಬಿಟ್ಟು ಜಸ್ಟ್ ಪ್ರೆಸ್ ಮಾಡ್ಕೊತೀನಿ. ಅಂದರೆ ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ತೊಗೋಬೋದು, ಬಟ್ ನಾನಿಲ್ಲ ಆ ಸೈಜ್ ಆ ಸೈಜ್ ಮಾಡ್ಕೊತಿದ್ದೀನಿ. ಮತ್ತು ಇದನ್ನು ತುಂಬ ಪ್ರೆಸ್ಸು ಮಾಡ್ಬಾರ್ದು, ಅಂದರೆ ದಪ್ಪನೇ ಇರಬೇಕದು ಆಲ್ಮೋಸ್ಟು. ಅಂದರೆ ಕಡಲೆಬೇಳೆ ವಡೆ ಎಲ್ಲ ಮಾಡ್ತೀವಲ್ಲ, ಅದಕ್ಕೆ ಅದಕ್ಕಿಂತ ಸ್ವಲ್ಪ ದಪ್ಪನೇ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಈ ಕಬಾಬ್ನ ಅಂದರೆ ಮೀಡಿಯಮ್ ಫ್ಲೇಮಲ್ಲೇ, ಅಂದರೆ ತುಂಬ ಕುದಿಯೋ ಅಂದರೆ ಕಾದಿರೋ ಎಣ್ಣೆಗೆ ಹಾಕಬಾರ್ದು, ಒಂದು ಮೀಡಿಯಮಾಗಿ ಕಾದಿರುತ್ತಲ್ಲ ಆ ಎಣ್ಣೆಗೆ ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ನಿಧಾನಕ್ಕೆ ಕರಿಬೇಕು. ಅಂದರೆ ಡೀಪ್ ಫ್ರೈನ ಇಷ್ಟಪಡ್ದಲೇ ಇರೋರು ಇದನ್ನು ಶಾಲೋ ಫ್ರೈ ಮಾಡ್ಕೊಂಡು ಕೂಡ ತಿನ್ಬೋದು. ಶಾಲೋ ಫ್ರೈಯಲ್ಲೂ ಸೇಮ್ ಅಂದರೆ ಇದೇ ಥರ ಟೇಸ್ಟ್ ಇದೆ, ಚೆನ್ನಾಗಿರುತ್ತೆ. ಬಟ್ ಏನಂದರೆ ಡೀಪ್ ಫ್ರೈ ಮಾಡಿದಾಗ ಅಂದರೆ ಮೇಲ್ಗಡೆ ಲೇಯರು ಒಂಥರ ಕ್ರಂಚಿಯಾಗಿ ಒಳಗಡೆ ಸ್ಮೂತಾಗಿ ಹಾಗೆ ತುಂಬ ಚೆನ್ನಾಗಿರುತ್ತೆ. ಶಾಲೋ ಫ್ರೈ ಮಾಡೋದ್ರಿಂದ ನಿಂಗೆ ಅಷ್ಟು ಕ್ರಂಚಿನೆಸ್ ಬರಲ್ಲ ಮೇಲ್ಗಡೆ, ಬಟ್ ಟೇಸ್ಟ್ ಅಂತೂ ಹಾಗೇ ಇರುತ್ತೆ, ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಮಾಡೋದು ಈಸಿನೇ ಇದೆ. ಮೆಥಡ್ಸ್ನ ನೀಟಾಗಿ ಫಾಲೋ ಮಾಡಿದ್ರೆ ಆಯಿತು. ನೋಡಿ, ಫ್ರೈ ಮಾಡ್ಕೊಂಡಿದ್ದಾಯಿತು. ಫ್ರೈ ಮಾಡ್ಕೊಂಡಿದ್ದನ್ನ ನೀಟಾಗಿ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕಬೇಕಂದ್ರೆ ಎಕ್ಸೆಸ್ ಆಯಿಲ್ ಇದ್ದರೆ ಅದು ಅಬ್ಸರ್ವ್ ಆಗುತ್ತೆ. ನೋಡಿ, harabhara kebab with salted onion ಮತ್ತು ಗ್ರೀನ್ ಚಟ್ನಿ ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡ್ದಲೇ ರೆಸಿಪಿನ ಟ್ರೈ ಮಾಡಿ. ಮತ್ತು ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Take care. Bye.